ಈ ಹುಡುಗಂಗೆ ಆನ್ಲೈನಲ್ಲಿ ಎರಡು ಲಕ್ಷ ಮೋಸ ಮಾಡ್ತಾರೆ. ಅದು ವಾಟ್ಸಪ್ಪಲ್ಲಿ ರಿಸೀವ್ ಆಗಿದ್ದು ಒಂದು ಫೋಟೋನ ಡೌನ್ಲೋಡ್ ಮಾಡಿದ್ದಕ್ಕೆ. ಹೌದಾ, ವಾಟ್ಸಪ್ಪಲ್ಲಿ ಬಂದಿದ್ದ ಫೋಟೋನ ಡೌನ್ಲೋಡ್ ಮಾಡಿದ್ರೆ ಫೋನ್ ಹ್ಯಾಕ್ ಆಗುತ್ತಾ? ಹೌದು. ಇದು ಯಾವ ಥರ ಪ್ರೊಸೆಸ್ ಅಂತ ಹೇಳ್ತೀನಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ನೋಡಿ. ಇದಕ್ಕೆ steganography ಅಂತ ಕರೀತಾರೆ. ಎಕ್ಸಾಕ್ಟಾಗಿ ಹೇಳಬೇಕು ಅಂದರೆ ಲೀಸ್ಟ್ ಸಿಗ್ನಿಫಿಕೆನ್ಸ್ ಬಿಟ್ steganography ಅಂತ. ಇದು ಯಾವ ಥರ ಕೆಲಸ ಮಾಡುತ್ತೆ ಅಂದರೆ, ಯಾವುದೇ ಫೋಟೋ ಅಲ್ಲಿ ಫೋಟೋದಲ್ಲಿ ಪಿಕ್ಸೆಲ್ಸ್ ಅಂತ ಇರುತ್ತೆ, ಮಲ್ಟಿಪಲ್ ಪಿಕ್ಸೆಲ್ಸ್ ಇರುತ್ತೆ. ಎಲ್ಲ ಪಿಕ್ಸೆಲ್ಸ್ಗೂ ಸಪ್ರೇಟ್ ಆದ ಕೋಡ್ ಇರುತ್ತೆ. ಪ್ರತಿಯೊಂದು ಕೋಡನ್ನು ಸಣ್ಣ ಚೇಂಜಸ್ ಮಾಡ್ತಾರೆ, ಅದು ಹ್ಯೂಮನ್ ಐಗೆ ಗೊತ್ತೇ ಆಗಲ್ಲ. ಆ ಥರ ಫೋಟೋ ನೀವೇನಾದರೂ ಡೌನ್ಲೋಡ್ ಮಾಡಿದೀರಾ ಅಂದರೆ ಆ ಲೀಸ್ಟ್ ಸಿಗ್ನಿಫಿಕೆನ್ಸ್ ಕೋಡ್ ಇರುತ್ತಲ್ಲ, ಅಲ್ಲಿ ಹ್ಯಾಕರ್ ಏನು ಮಾಡ್ತಾರೆ ಅಂದರೆ ಅವ್ರು ಕೋಡ್ ಹಾಕ್ತಾರೆ. ಅಂದರೆ ಮಾಲ್ವೇರ್ ಇನ್ಸ್ಟಾಲ್ ಆಗೋ ಥರ ಕೋಡ್ ಹಾಕ್ತಾರೆ. ಈ ಫೋಟೋನ ಡೌನ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲಲ್ಲಿ ಮಾಲ್ವೇರ್ ಇನ್ಸ್ಟಾಲ್ ಆಗಲ್ಲ. ಆಮೇಲೆ ಎಲ್ಲರ ಮೊಬೈಲಲ್ಲೂ ಇದು ಇನ್ಸ್ಟಾಲ್ ಆಗಲ್ಲ. ಇಮೇಜ್ ವ್ಯೂವರ್ ಇರುತ್ತೆ, ಅಂದರೆ ಗ್ಯಾಲರಿ ಆ್ಯಪಲ್ಲಿ ನೀವು ಫೋಟೋನ ಓಪನ್ ಮಾಡಿದಾಗ ಅದು ಪಾರ್ಸರ್ ಮಾಡುತ್ತೆ. ಪಿಕ್ಸೆಲ್ಸ್ ಅಲ್ಲಿರೋ ಕೋಡ್ನ ರೀಡ್ ಮಾಡಿ ಯಾವ್ಯಾವ ಪಿಕ್ಸೆಲಲ್ಲಿ ಯಾವ್ಯಾವ ಕಲರ್ ಬರಬೇಕು ಅಂತ ಪ್ರೋಸೆಸ್ ಮಾಡಿದ್ಮೇಲೆ ನಿಮಗೆ ಒಂದು ಫೋಟೋ ಕಾಣಿಸುತ್ತೆ. ಅದು ವಲ್ನರಬಲ್ ಆಗಿದ್ರೆ, ಅಂದರೆ ನಿಮ್ಮ ಫೋನ್ ಔಟ್ಡೇಟೆಡ್ ಆಗಿದ್ರೆ, ಅಥವಾ ನೀವೇನಾದ್ರು ಅಪ್ಡೇಟ್ ಮಾ ಅಪ್ಡೇಟ್ ಸರಿಯಾದ ಟೈಮ್ಗೆ ಮಾಡ್ತಿಲ್ಲ ಅಂದರೆ, ಇಮೇಜ್ ಪಾರ್ಸರ್ ಏನಾದ್ರು ವಲ್ನರಬಲ್ ಆಗಿದ್ರೆ ಆ ಕೋಡ್ನ ರನ್ ಮಾಡಿಬಿಡುತ್ತೆ. ಇಲ್ಲಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು. ಆ ಕೋಡ್ ರನ್ ಆಗ್ತಿದ್ದಂಗೆ ನಿಮ್ಮ ಫೋನ್ನ ಫುಲ್ ಆ್ಯಕ್ಸಸ್ಸು ಹ್ಯಾಕರ್ ಕೈಲಿರುತ್ತೆ. ನೀವು ಯಾವುದೇ ಥರ ಒ ಟಿ ಪಿ ಆಗಲಿ, ಬ್ಯಾಂಕ್ ಎಸೆನ್ಷಿಯಲ್ ಇನ್ಫಾರ್ಮೇಷನ್ ಆಗಲಿ ಏನೂ ಕೂಡ ಅವಶ್ಯಕತೆ ಇರೋದಿಲ್ಲ. ಇದರಿಂದ ಸೆಕ್ಯೂರ್ ಆಗಿರೋಕೆ ಏನು ಮಾಡಬೇಕಪ್ಪ ಅಂದರೆ, ಫಸ್ಟು ವಾಟ್ಸಪ್ಗೆ ಹೋಗಿ ಆಟೋ ಡೌನ್ಲೋಡ್ನ ಆಫ್ ಮಾಡ್ಕೊಳ್ಳಿ. ಯಾವುದೇ ಇಮೇಜ್ ಅನ್ನೋನ್ ಪರ್ಸನಿಂದ ರಿಸೀವ್ ಆದರೆ ಯಾವುದೇ ಕಾರಣಕ್ಕೂ ಡೌನ್ಲೋಡ್ ಮಾಡೋಕೆ ಹೋಗ್ಬೇಡಿ. ನಂತರ ಅಕೌಂಟಲ್ಲಿ ಝೀರೋ ಬ್ಯಾಲೆನ್ಸ್ ಇಟ್ಕೊಂಡಿದ್ರೆ ವರಿ ಮಾಡೋಕೆ ಹೋಗ್ಬೇಡಿ. ಯಾರಿಗೆ ಗೊತ್ತು, ಹ್ಯಾಕರೇ ಬೇಜಾರಾಗ ಅಯ್ಯೋ ಪಾಪ ಅಂತ ಕಾಸು ಹಾಕಿದ್ರು ಹಾಕ್ಬೋದು. ದುಡ್ಡಿರೋರು ಹುಷಾರಾಗಿರಿ.